ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಮೀನು ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಫಿಶ್ ಕಬಾಬ್ಗೆ ಮೊದಲೇ ಕಲಸಿಟ್ಬಿಟ್ಟಿದೆ, ಅದಕ್ಕೋಸ್ಕರ ಅದರ ರೆಸಿಪಿ ತೋರಿಸ್ತಾ ಇಲ್ಲ. ಮೀನು ಸಾಂಬಾರಿಗೆ ಏನೇನೆಲ್ಲ ಮಸಾಲೆ ಹಾಕಿದ್ದೀನಿ ಅಂತ ಅದನ್ನು ಹಾಕಿ ಅಷ್ಟನ್ನು ರುಬ್ಕೊಂಡು ನಂತರ ನಾನು ಸಾಂಬಾರು ಪುಡಿನ ಅದರೊಳಗಡೆ ಹಾಕ್ಕೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತಗೊಂಡು ನೆನೆ ಹಾಕ್ಕೊಂಡಿದ್ದೀನಿ. ಅಷ್ಟನ್ನು ರುಬ್ಬಿರೋವಂಥ ಮಸಾಲೆನ ನಾನು ಅದ್ರದ್ದು ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಹಾಗೆ ಬಾಡಿಸ್ಕೊತಾ ಇದ್ದೀನಿ. ಅದ್ರದ್ದು ಹಸಿ ಸ್ಮೆಲ್ ಹೋದಾದಮೇಲೆ ನಮಗೆಷ್ಟು ನೀರು ಬೇಕೋ ಅಷ್ಟು ಅಂದಾಜಲ್ಲಿ ಅಷ್ಟನ್ನು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ಸಾಂಬಾರು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಅದು ಹಾಕ್ಕೊಂಡಿದ್ಮೇಲೆ ನಾನು ಹುಣಸೆಹಣ್ಣು ನೆನೆ ಹಾಕಿದ್ನಲ್ಲ, ಅದ್ರ ನೀರು ಸಹ ಅದರೊಳಗಡೆ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಇದು ಕುದಿ ಬರೋ ತನಕ ನೋಡ್ಕೋಬೇಕು. ಅದಕ್ಕೆ ನಾನು ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ನಾನು ಉಪ್ಪು ಹಾಕ್ತಾಯಿದ್ದೀನಿ. ಆದರೆ ನನ್ನ ಕೈ ಅಳತೆಲಿ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ನೋಡಿ ಹಾಕ್ಕೊಳ್ಳಿ ಅದಕ್ಕೆ ಉಪ್ಪನ್ನ. ನಂತರ ಇದು ಚೆನ್ನಾಗಿ ಕುದಿ ಬರಬೇಕು. ಸಾಂಬಾರು ಈ ಥರ ಚೆನ್ನಾಗಿ ಕುದಿ ಬಂದಮೇಲೆ ನಾವು ಮೀನು ಪೀಸ್ಗಳನ್ನ ಅದರೊಳಗಡೆ ಹಾಕಬೇಕು. ಆದರೆ ಫಸ್ಟು ಚೆನ್ನಾಗಿ ಅದ್ರದ್ದು ಘಮ ಬರಬೇಕು ಸಾಂಬಾರ್ದು. ಅದಾದಮೇಲೆ ನಾನು ಮೀನು ಪೀಸ್ಗಳನ್ನ ಹಾಕೋತಾ ಇದ್ದೀನಿ. ಈ ಥರ ಒಂದೊಂದಾಗಿ ಒಂದೊಂದಾಗಿ ಹಾಕೋತಾ ಇದ್ದೀನಿ. ನಾನು ಒಟ್ಟಿಗೆ ಅದರೊಳಗಡೆ ಸುರಿದಿಲ್ಲ, ನಿಧಾನವಾಗಿ ಒಂದೊಂದು ಒಂದೊಂದು ಪೀಸ್ನ ಎತ್ತೆತ್ತು ಹಾಕಿದ್ದೀನಿ. ಆಮೇಲೆ ನಾವು ಆ ಮೀನ ಬಿಟ್ಟಾದಮೇಲೆ ಸೋಟಾಕಿ ತಿರುಗಿಸ್ತಾ ಇರಬಾರ್ದು, ಅದನ್ನು ಹಾಗೆ ಸಿಮ್ಮಲ್ಲಿಟ್ಟು ನಾನು ಬೇಯಿಸ್ತಾ ಇದ್ದೀನಿ. ಜೋರು ಉರಿನೂ ಕೊಟ್ಟಿಲ್ಲ, ಅಂದರೆ ಅದು ಬೇಗ ಬೆಂದುಬಿಡುತ್ತೆ ಮೀನು. ಎಲೆ ಆಲ್ರೆಡಿ ಬೆಂದೋಗಿದೆ. ಒಂದೇ ಸಿಮ್ಮಲ್ಲಿಟ್ಟು ಒಂದು 5 ನಿಮಿಷನೂ ಆಗಿಲ್ಲ, ನಾನು ಆಗಲೇ ಫಿಶ್ ಎಲ್ಲ ಅದು ಚೆನ್ನಾಗಿ ಬೆಂದೋಗಿದೆ. ಸಾಂಬಾರು ಸುಧಾ ಯಾವ ರೀತಿ ಕಾಣಿಸ್ತೈತೆ ನೋಡಿ. ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ವೀಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಆಲ್ರೆಡಿ ಸಾಂಬಾರು ಚೆನ್ನಾಗಿ ಬೆಂದಿದೆ. ಈಗ ನಾನು ನೆಕ್ಸ್ಟು ಕಬಾಬ್ನು ಹಾಗೆ ಬೇಯಿಸ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. Thank you for watching.